ಶ್ರೀನಿಧಿ ಫ್ಯಾನ್ಸಿ ಸ್ಟೋರು ನೋಡಿ, ಇದು Kadugodi ಏನು ಸರ್ಕಲ್ ಇದು? ನಮ್ಮ ಎಲ್ಲ ರೆಡ್ಡಿ ಸರ್ಕಲ್ಲು ಇಲ್ಲಿದೆ ಈ ಶಾಪು. ಈ ಶಾಪಿನ ಓನರ್ ಬಂದ್ಬಿಟ್ಟು ನೋಡಿ, ಇವನು ಏನು ಮಾಡ್ತಾ ಇದ್ದಾನೆ ಅಂತಂದರೆ, ಹೆಣ್ಣು ಮಕ್ಕಳು ಯಾರೇ ಫ್ಯಾನ್ಸಿ ಸ್ಟೋರ್ಗೆ ಬಳೆಗೆ ಅದಕ್ಕೆ ಇದಕ್ಕೆ ತೊಗೊಳಕ್ಕೆ ಬಂತಂದರೆ ಅವ್ರ ಹತ್ರ ಮಿಸ್ಬಿಹೇವಿಯರ್ ಮಾಡ್ತಾ ಇದ್ದಾನೆ. ಇದೇ ರೀತಿ ನನ್ನ ಹತ್ರ 4-5 ಜನ ಹೆಣ್ಣು ಮಕ್ಕಳು ಗೃಹಿಣಿಯರು ಬಂದು ಹೇಳ್ಕೊಂಡ್ರು. ಬಟ್ ಮುಂದೆ ಬರೋದಕ್ಕೆ ಭಯ ಬಿದ್ರು. ಯಾಕಂತಂದರೆ ಅವ್ರಿಗೆ ಆದಂಥ ಸಂಸಾರ, ಗಂಡಂದಿರ ಬಿಹೇವಿಯರ್ ಯಾವ ರೀತಿ ಇರುತ್ತೋ ಏನೋ, ಭಯ ಬಿದ್ದು ಅವ್ರು ಯಾರು ಹೆಣ್ಮಕ್ಳು ಮುಂದಕ್ಕೆ ಬಂದಿಲ್ಲ. ಆದರೆ ಇವತ್ತು ಆ ಹುಡುಗಿಗೆ 18 ಆಸುಪಾಸು, 18 19 ಆಸುಪಾಸಲ್ಲಿರುವಂಥ ಹೆಣ್ಮಗಳು ಬಳೆ 18, ಆ ಹುಡುಗಿಗೆ ಎಷ್ಟು ಏಜು? 18 ಆಗಿದೆಲ್ಲ? ಹಾಂ, 19, 18, 18, 19, 19 ವಯಸ್ಸಿನ ಹೆಣ್ಣುಮಗಳು ಬಳೆ ಶಾಪ್ ಬಂದಿದ್ದಾಳೆ ಬಳೆ ತಗೊಳಕ್ಕೆ. ಆ ಹುಡುಗಿಗೆ ಹಿಡ್ಕೊಂಡು ತುಂಬ ಅಸಹ್ಯವಾಗಿ ತನ್ನ ಗುಪ್ತಾಂಗವನ್ನ ಬಳಿ ಕೈ ಇಟ್ಕೊಂಡು ಪ್ರೆಸ್ ಮಾಡ್ಕೊಂಡು, ನೀನು ನೋಡಿ ನಂಗೆ ಟೆಂಪ್ಟ್ ಆಗ್ತಾ ಇದೆ, ಬಾ ಬಂದು ನಿನ್ಗೆ ನಿನ್ನ ಮಕ್ಳು ಮದುವೆ ಆಗಿದೆಯಾ? ನಿನ್ ಮದುವೆ ಆಗಿದೆಯಾ? ಮದುವೆ ಆಗಿದೆಯಾ? ನಿನ್ನ ಹೆಂಡತಿ ಫೋನ್ ಹಾಕು. ನಿನ್ನ ಹೆಂಡತಿಗೆ ಬೇರೆ ಗಂಡಸರು ಬಂದು ಕೇಳಿದ್ರೆ ನೀನೇನೋ ಮಾಡ್ತೀಯಾ? ಹಿಂಗೇನೋ ದೇಶದಲ್ಲಿ ಅತ್ಯಾಚಾರಗಳು ಮಾಡ್ತಾ ಇರೋದು, ಹೆಣ್ಣು ಮಕ್ಳು ರಕ್ಷಣೆ ಇಲ್ದಿರ ನಿನ್ನಂತ ಇರೋದು. ಹೆಣ್ಣು ಮಕ್ಕಳು ಇವತ್ತು ಬಳೆ ಅಂಗಡಿ ಬರೋದಕ್ಕೂ ಭಯ ಬೀಳ್ತಾರೆ ಇವತ್ತು ನಿನ್ನಿಂದ. ನಿನ್ನಿಂದ ಹೆಣ್ಣು ಮಕ್ಕಳು ಬಳೆ ಅಂಗಡಿಗೆ ಬರೋಕ್ಕೂ ಭಯ ಬೀಳ್ತಾ ಇದ್ದಾರೆ ಇವತ್ತು ಹೆಣ್ಣು ಮಕ್ಕಳ ಮೇಲೆ. ಚಿಕ್ಕ ಹುಡುಗಿ ಬಳೆ ಶಾಪಿಗೆ ಬಂದ್ರೆ, ಬಿಡು ಬಿಡು, ಚಿಕ್ಕ ಮಕ್ಕಳು ಬಳೆ ಶಾಪಿಗೆ ಬಂದ್ರೆ ಹೆಣ್ಣು ಮಕ್ಕಳನ್ನ ನೋಡಿ ಏನೋ ನೀನು ಅಷ್ಟೊಂದು ಇದೆಯೇನೋ ನೀನು? ನಿನ್ಗೆ ಹೆಂಡತಿ ಮಕ್ಕಳು ಅಮ್ಮ ಅಪ್ಪ ಯಾರು ಇಲ್ವಾ? ಯಾರು ಇಲ್ವಾ ನಿನಗೆ? ಯಾರು ಇಲ್ವಾ ನಿನಗೆ?
ಇರೋಣ, ನನ್ನ ಮಕ್ಕಳಿಗೆಲ್ಲ ಎಂಗೇಜ್ ಮಾಡೋದಾಗಲ್ಲ, ಕೊಡಲೆ.
ಯಾರು ಇಲ್ವಾ ನಿನ್ಗೆ? ನಿನ್ನ ಹೆಂಡತಿಗೆ ಫೋನ್ ಹಾಕು. ನಿನ್ ಮಗಳಿದಲ್ಲ, ಮತ್ತೆ ನಿನ್ ಮಗಳನ್ನ ಯಾಕೆ ಬಿಟ್ಟಿದ್ಯಾ? ನಿನ್ ಮಗಳು ಇದೇ ರೀತಿ ಮಾಡಲ್ಲ ಅಂತ ಏನ್ ಗ್ಯಾರಂಟಿ? ನಿನ್ನ ಮಗಳು ವಯಸ್ಸಲ್ವೇನೋ? ಎಷ್ಟೋ ನಿನ್ ಮಗಳು ವಯಸ್ಸು? ಮತ್ತೆ ನಿನ್ ಮಗಳನ್ನ ಸೇಫ್ ಆಗಿ ಇಟ್ಕೊಂಡು ಊರವ್ರ ಹೆಣ್ಮಕ್ಳು ಬಳೆ ಶಾಪಿಗೆ ಬಂದ್ರೆ ಎಲ್ಲ ಕಾಮ್ದಾಗಿ ಟೆಂಪ್ಟ್ ಆಗ್ತೀಯಾ ನೀನು? ಟೆಂಪ್ಟ್ ಆಗ್ತೀಯೇನೋ? ದಿಗ್ಲು ಭಯ ಇಲ್ವಾ? ನಿಮ್ಮಮ್ಮ ಇದೇನಾ? ಇದಕ್ಕೋಸ್ಕರನೇ ಬಳೆ ಶಾಪ್ ಇಟ್ಕೊಂಡ್ಯಾ ನೀನು? ಅಕ್ಕಪಕ್ಕ ಹೆಣ್ಣು ಮಕ್ಳು ನನ್ನ ಹತ್ರ 4 ಜನ ಬಂದಿರೋ ಗೃಹಿಣಿ ಟೋಟಲ್ ನಿನ್ನ ಹತ್ರ. ಏನ್ ಗೊತ್ತಾ, ಅವ್ರು ಯಾಕೆ ಮುಂದೆ ಬಂದಿಲ್ಲ, ಪೊಲೀಸ್ ಸ್ಟೇಷನ್ ಅದು ಇದು ಬಂದಿಲ್ಲ ಅಂತ ಯಾಕೆ ಗೊತ್ತಾ? ನಮ್ಮ ಸಂಸಾರ ಹಾಳಾಗೋಗ್ಬಿಡುತ್ತೆ ಮೇಡಮ್, ಲೋಫರ್ ನನ್ನ ಮಗನು, ಯಾಕೆ ಒಬ್ಬರೇ ಹೋಗ್ತೀರಾ ಬಳೆ ಅಂಗಡಿ ಒಳಗಡೆ ಹೋಗಿ, ಯಾಕೆ ಒಬ್ಬಳೇ ಹೋಗ್ತೀಯಾ ನೀನು ಅಂತ ಕೇಳೋ ಪ್ರಶ್ನೆ ಆಗಿದೆ ಇಲ್ಲಿ. ಇಲ್ಲಿ ನಿನ್ನಿಂದ. ದಯವಿಟ್ಟು ಬಳೆ ಶಾಪಿಗೆ ಬರ್ಬೇಕಾದ್ರೆ ಒಂದು ಸೆಕ್ಯೂರಿಟಿನ ಕರ್ಕೊಂಡ್ ಬನ್ನಿ ಇನ್ ಮೇಲೆ ಈ ತರ ಲೋಫರ್ ಇರೋ ಜಾಗದಲ್ಲಿ. ಹಾಕು, ನಿನ್ನ ಹೆಂಡತಿ ಫೋನ್ ಹಾಕು, ಹಾಕು ಫೋನ್ ಮಾಡು, ಎತ್ತು ಫೋನ್ ಹಾಕು. ಮಾಡಿದ್ದೆ 112 ಫೋನು. ನೋಡಿ ಸ್ನೇಹಿತರೆ, ಈ ಮಹಾನುಭಾವನು ಬಳೆ ಶಾಪ್ ಇಟ್ಕೊಂಡು ಹೆಣ್ಣು ಮಕ್ಕಳ.